Bigg Boss finale ticket ಚೈತ್ರಾಗೆ ಕೈತಪ್ಪಿ ಹೋಯಿತು ನೋಡಿ. ವಾರದ ಈ ಒಂದು ವಿಕೆಟ್ ಇವರನ್ನ. ಬಿಗ್ ಬಾಸ್ ಮನೆಯಲ್ಲಿ ಚೈತ್ರ ಕುಂದಾಪುರ ಇವತ್ತು ಸಿಕ್ಕಾಪಟ್ಟೆ ಕಣ್ಣೀರನ್ನ ಇಡ್ತಿದ್ದಾರೆ. ಟಾರ್ಗೆಟ್ ಮಾಡಿ ಇವರನ್ನ ಕ್ಯಾನ್ಸಲ್ ಮಾಡಿದ್ದಾರೆ ಒಂದು ಫಿನಾಲೆಯ ಟಾಸ್ಕ್ನಲ್ಲಿ. ಬನ್ನಿ, ಈ ಒಂದು ವಿಡಿಯೋವನ್ನು ನೋಡ್ಕೊಂಬರೋಣ. ಈ ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಸೀಸನ್ 11ರ ಮನೆಯಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಫಿನಾಲೆ ಮೇಲೆ ಕಣ್ಣಿಟ್ಟಿರುವ ಒಂಬತ್ತು ಸ್ಪರ್ಧಿಗಳು ರೊಚ್ಚಿಗೆದ್ದು ಟಾಸ್ಕ್ಗಳನ್ನು ಆಡುತ್ತಿದ್ದಾರೆ. ಈ ವಾರ ಬಿಗ್ ಬಾಸ್ ಮನೆಯಿಂದ ಒಂದು ವಿಕೆಟ್ ಬೀಳೋದು ಪಕ್ಕಾ ಆಗಿದೆ. ಎಲಿಮಿನೇಟ್ ಮಾಡುವ ಕೊನೆಯ ಹಂತದಲ್ಲಿ ಚೈತ್ರ ಕುಂದಾಪುರ ಅವರೇ ಟಾರ್ಗೆಟ್ ಆಗಿದ್ದಾರೆ. ಬಿಗ್ ಬಾಸ್ ಈ ವಾರದ ಸರಣಿ ಟಾಸ್ಕ್ಗಳಲ್ಲಿ ಹಾವು ಏಣಿ ಆಟ ನಡೆದಿತ್ತು. ಅಂತಿಮವಾಗಿ ಎಲಿಮಿನೇಷನ್ ತೂಗುಗತಿಯಲ್ಲಿ ಭವ್ಯ, ಚೈತ್ರ, ಧನರಾಜ್, ಮೋಕ್ಷಿತಾ, ತ್ರಿವಿಕ್ರಮ್ ತಗ್ಲಾಕಿಕೊಂಡಿದ್ದಾರೆ. ಈ ಐದು ಸ್ಪರ್ಧಿಗಳಲ್ಲೇ ಈ ವಾರ ಒಬ್ಬರು ಮನೆಯಿಂದ ಆಚೆ ಬರೋದು ಪಕ್ಕ ಆಗಿದೆ. ಈ ಎಲಿಮಿನೇಷನ್ ಜೂಜಾಟದಲ್ಲಿ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಮತ್ತೊಂದು ಟ್ವಿಸ್ಟ್ ಕೊಟ್ಟಿದ್ದಾರೆ. ನಿಮ್ಮೊಳಗೆ ಚರ್ಚಿಸಿ ನಿಮ್ಮ ಪೈಕಿ ಒಬ್ಬರ ಸದಸ್ಯರನ್ನು ಟಿಕೆಟ್ ಟು ಫಿನಾಲೆ ಓಟದಿಂದ ಹೊರಗಿಡಬೇಕು ಎನ್ನಲಾಗಿದೆ. ಈ ಟಾಸ್ಕ್ನಲ್ಲಿ ಮಂಜು, ಧನ್ರಾಜ್, ಗೌತಮಿ ಹಾಗೂ ಉಳಿದ ಮನೆಯ ಸದಸ್ಯರು ಚೈತ್ರ ಅವರ ಹೆಸರನ್ನು ಹೇಳಿದ್ದಾರೆ. ಚೈತ್ರ ಅವರನ್ನ ಟಿಕೆಟ್ ಫಿನಾಲೆ ಓಟದಿಂದ ಔಟ್ ಮಾಡಲು ಮಂಜು, ಧನ್ರಾಜ್, ಗೌತಮಿ ಸೂಕ್ತ ಕಾರಣಗಳನ್ನು ನೀಡಿದ್ದಾರೆ. ಮಂಜು ಅವರು ಚೈತ್ರಗೆ ವಾದ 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 ಅಂದರೆ ಚೈತ್ರ ಎಂದಿದ್ದಾರೆ. ಧನ್ರಾಜ್ ಕೂಡ ಚೈತ್ರ ಅವರಲ್ಲಿ ತಪ್ಪು ಸರಿ ಮಾಡಿಕೊಂಡು ಮುಂದೆ ಹೋಗುವ ಗುಣ ಅವರಲ್ಲಿ ಇಲ್ಲ ಅಂದರೆ, ಗೌತಮಿ ಅವರು ಎಲ್ಲರೂ ಒಬ್ಬರ ಹೆಸರನ್ನೇ ತೆಗೆದುಕೊಳ್ತಾರೆ ಅಂದರೆ ಅವರ ಕಡೆಯಿಂದ ಪದೇ ಪದೇ ತಪ್ಪು ಆಗ್ತಾ ಇದೆ ಎಂದು ಅರ್ಥ ಎಂದು ಹೇಳಿದ್ದಾರೆ. ಇನ್ನು ಬಿಗ್ ಬಾಸ್ ಸದಸ್ಯರ ಈ ಅಭಿಪ್ರಾಯದಿಂದ ಟಿಕೆಟ್ ಟು ಫಿನಾಲೆ ಓಟದಿಂದ ಚೈತ್ರ ಅವರು ಕ್ಯಾನ್ಸಲ್ ಆಗಿದ್ದಾರೆ. ಬಿಗ್ ಬಾಸ್ ಕ್ಯಾಪ್ಟನ್ ಆಗಿರುವಂತಹ ರಜತ್ ಅವರು ಫಿನಾಲೆ ಓಟದಿಂದ ಚೈತ್ರ ಅವರನ್ನ ಕಟ್ ಮಾಡಿ ಕ್ಯಾನ್ಸಲ್ ಅನ್ನೋ ಸೀಲ್ ಕೂಡ ಹೊತ್ತಿದ್ದಾರೆ. ಟಿಕೆಟ್ ಫಿನಾಲೆ ಓಟದಿಂದ ಔಟ್ ಆದ ಚೈತ್ರ ಅವರು ಮತ್ತೆ ಬಿಗ್ ಬಾಸ್ ಮನೆಯವರ ಮೇಲೆ ಗುಡುಗಿದ್ದಾರೆ. ಒಬ್ಬರನ್ನ ಟಾರ್ಗೆಟ್ ಮಾಡಿ ಬಹಳ ಸುಲಭವಾಗಿ ಪ್ಲಾನ್ ಮಾಡ್ತಾರೆ. ಈ 100 ದಿನವೂ ಈ ಮನೆಯಲ್ಲಿ ನಡೆದಿದ್ದು ಇದೆ. ಆಡೋದಕ್ಕೆ ಕೊಡ್ತಾ ಇರಲಿಲ್ಲ. ಇದೇ ರೀತಿ ಟಾರ್ಗೆಟ್ ಮಾಡಿ ಆಟದಿಂದ ಹೊರಗಡೆ ಇಟ್ಟಿದ್ದಾರೆ. ಆಡೋಕೆ ಈಗ ಇನ್ನು ಏನು ಕೆಲಸ ಇಲ್ಲ ಅನ್ನೋದನ್ನ ಇದೀಗ ಸಾಬೀತು ಮಾಡಿದ್ದಾರೆ ವೀಕ್ಷಕರೇ. ಟಾರ್ಗೆಟ್ ಮಾಡಿ ಆಟದಿಂದ ಹೊರಗೆ ಇಟ್ಟಿದ್ದಾರೆ. ಆಡೋಕೆ ಈಗ ಇನ್ನೂ ಬರ್ತಿದೆ, ಆಗಲೇ ಅಡ್ಡಗಾಲು ಹಾಕಿದ್ದಾರಲ್ಲ ಎಂದು ಚೈತ್ರ ಕಣ್ಣೀರು ಹಾಕಿದ್ದಾರೆ. ಟಿಕೆಟು ಫಿನಾಲೆ ಈ ಟಾಸ್ಕ್ ಬಹಳ ಮುಖ್ಯವಾಗಿದ್ದು, ಚೈತ್ರ, ಧನ್ರಾಜ್, ಮೋಕ್ಷಿತ, ಭವ್ಯ ಹಾಗೆ ಎಲಿಮಿನೇಟ್ ಆಗಿದ್ದಾರೆ. ಅದರಲ್ಲೂ ಚೈತ್ರ ಅವರು ಡೇಂಜರ್ ಝೋನ್ನ ತಲುಪಿದ್ದು, ಈ ವಾರದ ವೀಕೆಂಡ್ನಲ್ಲಿ ಯಾರು ಔಟ್ ಆಗಿ ಹೊರಗಡೆ ಬರ್ತಾರೆ ಅನ್ನೋದು ಬಹಳ ಮುಖ್ಯವಾಗಿದೆ ವೀಕ್ಷಕರೇ. ಕೊನೆಗೂ ಇದೀಗ ಬಿಗ್ ಬಾಸ್ ಮನೆಯಿಂದ ಚೈತ್ರ ಕುಂದಾಪುರ ಅವರು ಆಚೆ ಬರೋದು ಫಿಕ್ಸ್ ಆಗಿದೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ ಅಂತ ಹೇಳ್ತಾ ಇರೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.